ತಡರಾತ್ರಿ ಸುರಿದ ಭಾರೀ ಮಳೆಗೆ ಕಳಿಹಟ್ಟಿ ಚೆಕ್ ಡ್ಯಾಂ ಭರ್ತಿಯಾಗಿ ಹರಿಯುತ್ತಿದೆ. ಇನ್ನು ಮಂಗಳವಾರ ಬೆಳಗ್ಗೆ ಎಂಟು ಗಂಟೆಗೆ ದೃಶ್ಯ ಕಂಡು ಬಂದಿದ್ದು, ತಾಲೂಕಿನ ಜಾನುಕೊಂಡ, ಕುರುಬರಹಳ್ಳಿ, ಕರಿಹಟ್ಟಿ, ತಿರುಮಲಾಪುರ ಗ್ರಾಮಗಳಲ್ಲಿ ತಡರಾತ್ರಿ ವಿಪರೀತ ಮಳೆ ಸುರಿದಿದ್ದು, ಮಳೆ ನೀರು ಹಳ್ಳ ಕೊಳ್ಳಗಳ ಮೂಲಕ ಹರಿದು ಬಂದು ಕಳಿಹಟ್ಟಿ ಚೆಕ್ ಡ್ಯಾಂಗೆ ಸೇರುತ್ತಿದ್ದು, ಚೆಕ್ ಡ್ಯಾಂ ಭರ್ತಿಯಾಗಿದ್ದು ಪ್ರವಾಹದ ರೀತಿಯಲ್ಲಿ ನೀರು ಹರಿದು ಹೋಗುತ್ತಿದ್ದು ಕಂಡುಬಂದಿದೆ. ಅಷ್ಟೇ ಅಲ್ಲದೆ ಆ ನೀರು ಅಕ್ಕಪಕ್ಕದ ಜಮೀನುಗಳಿಗೆ ಸಹ ನುಗ್ಗುತ್ತಿದ್ದು, ಅಡಿಕೆ ತೋಟ ಸಹ ಜಲಾವೃತವಾಗಿದ್ದು ರೈತರು ಸಂಕಷ್ಟ ಎದುರಿಸುವಂತಾಗಿದೆ.